ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಶ್ರೋತೃಗಳಿಗೆ ಶ್ರೀಮದ್ ದೇವಿ ಭಾಗವತದಲ್ಲಿ ಗಾಯತ್ರಿ ಮಂತ್ರ ಜಪದ ವಿಷಯದಲ್ಲಿ ನಾರದರು ಭಗವಾನ್ ನಾರಾಯಣನಲ್ಲಿ ಪ್ರಶ್ನಿಸಿದುದು. ನಾರಾಯಣನು ಗಾಯತ್ರಿಯ ಪ್ರಧಾನತೆಯ ಪ್ರತಿಪಾದನೆ, ಗಾಯತ್ರಿಯ ಇಪ್ಪತ್ತ ನಾಲ್ಕು ವರ್ಣಗಳ ಋಷಿ, ಛಂದಸ್ಸು, ದೇವತೆ ಹಾಗೂ ಗಾಯತ್ರಿಯ ವರ್ಣಗಳ ಶಕ್ತಿ, ರೂಪ ಮತ್ತು ಮುದ್ರೆಗಳ ವರ್ಣನೆ ಎಂಬ ಕಥಾಭಾಗಕ್ಕೆ ಸ್ವಾಗತ. ನಾರದರು ಹೇಳಿದರು, ಪ್ರಭು, ತಾವು ಸದಾಚಾರದ ವಿಧಿಯನ್ನು ವರ್ಣಿಸಿದಿರಿ. ತಮ್ಮ ನಿಮ್ಮ ಮುಖಾರವಿಂದದಿಂದ ಹೊರಟ ಭಗವತಿಯ ಅಮೃತಮಯ ಕಥೆಯನ್ನು ಕೇಳುವ ಅವಕಾಶ ನನಗೆ ದೊರೆಯಿತು. ನೀವು ತಿಳಿಸಿದ ಚಾಂದ್ರಾಯಣಾದಿ ವ್ರತಗಳು ಬಹಳ ದುಸ್ಸಾಧ್ಯವೆಂದು ತೋರುತ್ತವೆ. ಆದ್ದರಿಂದ ಈಗ ಪ್ರಾಣಿಗಳು ಸುಖವಾಗಿ ಮಾಡುವಂತಹ ಯಾವುದಾದರೂ ಉಪಾಯವನ್ನು ತಿಳಿಸಿರಿ. ನೀವು ಸದಾಚಾರದ ವಿಷಯದಲ್ಲಿ ತಿಳಿಸಿದ ಗಾಯತ್ರಿಯ ವಿಧಿಯಲ್ಲಿ ಮುಖ್ಯವಾಗಿ ವಸ್ತು ಯಾವುದು? ಏನು ಮಾಡುವುದರಿಂದ ಹೆಚ್ಚು ಪುಣ್ಯ ಸಿಗುವ ಸಂಭವವಿದೆ? ಇದಲ್ಲದೆ ನೀವು ಹೇಳಿದ ಗಾಯತ್ರಿಯ ಇಪ್ಪತ್ತ ನಾಲ್ಕು ವರ್ಣಗಳ ಋಷಿಗಳು ಯಾರು? ಅವುಗಳ ಛಂದಸ್ಸುಗಳು ಯಾವುದು? ಅವುಗಳ ದೇವತೆಗಳು ಯಾರು? ಪ್ರಭು, ಇದೆಲ್ಲವನ್ನು ತಿಳಿಸುವ ಕೃಪೆ ಮಾಡಿರಿ. ಭಗವಾನ್ ನಾರಾಯಣನು ಹೇಳುತ್ತಾನೆ, ಮುನಿಯೇ, ಇತರ ಯಾವುದೇ ಅನುಷ್ಠಾನ ಮಾಡಿದರೂ ಮಾಡದಿದ್ದರೂ ದ್ವಿಜನು ಕೇವಲ ಗಾಯತ್ರಿಯ ಅನುಷ್ಠಾನ ಮಾಡಿದರೆ ಕೃತಕೃತ್ಯನಾಗುತ್ತಾನೆ. ಮುನಿಯೇ, ಮೂರು ಸಂಧ್ಯೆಗಳಲ್ಲಿ ಭಗವಾನ್ ಸೂರ್ಯನಿಗೆ ಅರ್ಘ್ಯ ಕೊಡುವುದು ಮತ್ತು ಗಾಯತ್ರಿಯ ಜಪ ಮಾಡುವುದು ಅವಶ್ಯಕವಾಗಿದೆ. ಪ್ರತಿದಿನ ಮೂರು ಸಾವಿರ ಜಪ ಮಾಡುವ ಪುರುಷನನ್ನು ದೇವತೆಗಳು ಆದರಿಸುತ್ತಾರೆ. ನ್ಯಾಸ ಮಾಡಲಿ ಮಾಡದಿರಲಿ, ಆದರೆ ಗಾಯತ್ರಿಯ ಜಪವನ್ನು ಅವಶ್ಯವಾಗಿ ಮಾಡಬೇಕು. ನಿಷ್ಕಪಟ ವೃತ್ತಿಯಿಂದ ಸಚ್ಚಿದಾನಂದ ಸ್ವರೂಪಿಣಿ ಭಗವತಿಯ ಧ್ಯಾನ ಮಾಡಿ ಜಪ ಮಾಡಬೇಕು. ಬ್ರಹ್ಮನ್, ಈಗ ಈ ಗಾಯತ್ರಿಯ ವರ್ಣ, ಋಷಿ, ಛಂದಸ್ಸು, ದೇವತೆ ಇವುಗಳ ತತ್ವವನ್ನು ಕ್ರಮವಾಗಿ ವರ್ಣಿಸುವೆನು, ಕೇಳು. ವಾಮದೇವ, ಅತ್ರಿ, ವಸಿಷ್ಠ, ಶುಕ್ರ, ಕಣ್ವ, ಪರಾಶರ, ಮಹಾತೇಜಸ್ವಿ ವಿಶ್ವಾಮಿತ್ರ, ಕಪಿಲ, ಮಹಾನುಭಾವ ಶೌನಕ, ಯಾಜ್ಞವಲ್ಕ್ಯ, ಭರದ್ವಾಜ, ತಪೋಧನ ಜಮದಗ್ನಿ, ಗೌತಮ, ಮುದ್ಗಲ, ವೇದವ್ಯಾಸ, ಲೋಮಶ, ಅಗಸ್ತ್ಯ, ಕೌಶಿಕ, ವತ್ಸ, ಪುಲಸ್ತ್ಯ, ಮಾಂಡುಕ, ಪರಮತಪಸ್ವಿ ದೂರ್ವಾಸ, ನಾರದ ಮತ್ತು ಕಶ್ಯಪ ಇವರು ವರ್ಣಗಳ ಕ್ರಮವಾಗಿ ಇಪ್ಪತ್ತ ನಾಲ್ಕು ಋಷಿಗಳು. ಗಾಯತ್ರಿ, ಉಷ್ಣಿಕ್, ಅನುಷ್ಟುಪ್, ಬೃಹತಿ ಪಂಕ್ತಿ, ತ್ರಿಷ್ಟುಪ್, ಜಗತಿ, ಅತಿ ಜಗತಿ, ಶಕ್ವರಿ, ಅತಿಶಕ್ವರಿ, ಧೃತಿ, ಅತಿಧೃತಿ, ವಿರಾಟ್, ಪ್ರಸ್ತಾರ, ಪಂಕ್ತಿ, ಕೃತಿ, ಪ್ರಾಕೃತಿ, ಆಕೃತಿ, ವಿಕೃತಿ, ಸಂಕೃತಿ, ಅಕ್ಷರ ಪಂಕ್ತಿ, ಭೂ, ಭೂಹು, ಭುವರ್, ಸ್ವರ್ ಮತ್ತು ಜ್ಯೋತಿಷ್ಮತಿ ಇವು ಗಾಯತ್ರಿಯ ಇಪ್ಪತ್ತ ನಾಲ್ಕು ಛಂದಸ್ಸುಗಳು. ಪ್ರಾಜ್ಞನೆ, ಈಗ ಗಾಯತ್ರಿಯ ಇಪ್ಪತ್ತ ನಾಲ್ಕು ಅಕ್ಷರಗಳ ದೇವತೆಗಳ ಪರಿಚಯವನ್ನು ಕೇಳು. ಪ್ರಥಮ ವರ್ಣದ ದೇವತೆ ಅಗ್ನಿ, ಎರಡನೆಯದಕ್ಕೆ ಪ್ರಜಾಪತಿ, ಮೂರನೆಯ ವರ್ಣದ ದೇವತೆ ಚಂದ್ರ, ನಾಲ್ಕನೆಯದರದ ಈಶಾನ, ಐದನೆಯ ಮತ್ತು ಆರನೆಯದರ ಸೂರ್ಯ, ಏಳನೆಯದರ ಬೃಹಸ್ಪತಿ, ಎಂಟನೆಯದು ಮಿತ್ರ ವರುಣ, ಒಂಬತ್ತನೆಯ ವರ್ಣಕ್ಕೆ ಭಗ, ಹತ್ತನೆಯ ವರ್ಣಕ್ಕೆ ಈಶ್ವರ, ಹನ್ನೊಂದನೆಯ ವರ್ಣಕ್ಕೆ ಗಣಪತಿ, ಹನ್ನೆರಡನೆಯ ವರ್ಣಕ್ಕೆ ತ್ವಷ್ಟ, ಹದಿಮೂರನೆಯ ವರ್ಣಕ್ಕೆ ಪೂಷ, ಹದಿನಾಲ್ಕನೆಯದಕ್ಕೆ ಇಂದ್ರಾಗ್ನಿ, ಹದಿನೈದನೆಯದಕ್ಕೆ ವಾಯು, ಹದಿನಾರನೆಯದಕ್ಕೆ ವಾಮದೇವ, ಹದಿನೇಳನೆಯದಕ್ಕೆ ಮೈತ್ರಾವರುಣಿ, ಹದಿನೆಂಟನೆಯದಕ್ಕೆ ವಿಶ್ವೇದೇವ, ಹತ್ತೊಂಬತ್ತನೆಯದಕ್ಕೆ ಮಾತೃಕ, ಇಪ್ಪತ್ತನೆಯದಕ್ಕೆ ವಿಷ್ಣು, ಇಪ್ಪತ್ತೊಂದನೆಯದಕ್ಕೆ ವಸುಗಣ, ಇಪ್ಪತ್ತೆರಡನೆಯದಕ್ಕೆ ರುದ್ರ, ಇಪ್ಪತ್ತ ಮೂರನೆಯದಕ್ಕೆ ಕುಬೇರ, ಇಪ್ಪತ್ತ ನಾಲ್ಕನೆಯದ ಇಪ್ಪತ್ತ ನಾಲ್ಕನೆಯ ವರ್ಣದ ದೇವತೆ ಅಶ್ವಿನಿ ಕುಮಾರರಾಗಿದ್ದಾರೆ. ಈ ಪ್ರಕಾರ ಈ ಇಪ್ಪತ್ತ ನಾಲ್ಕು ದೇವತೆಗಳನ್ನು ವರ್ಣಿಸಲಾಯಿತು. ಭಗವಾನ್ ನಾರಾಯಣನು ಹೇಳುತ್ತಾನೆ, ಮಹಾಮುನಿಯೇ, ಈಗ ವರ್ಣಗಳ ಶಕ್ತಿಗಳನ್ನು ಕೇಳು. ವಾಮದೇವಿ, ಪ್ರಿಯ, ಸತ್ಯ, ವಿಶ್ವ, ಭದ್ರವಿಲಾಸಿನಿ, ಪ್ರಭಾವತಿ, ಜಯ, ಶಾಂತ, ಕಾಂತ, ದುರ್ಗಾ, ಸರಸ್ವತಿ, ವಿದ್ರುಮ, ವಿಶಾಲೇಶ, ವ್ಯಾಪಿನಿ, ವಿಮಲ, ತಮೋಪಹಾರಿಣಿ, ಸೂಕ್ಷ್ಮ, ವಿಶ್ವಯೋನಿ, ಜಯ, ವಶ, ಪದ್ಮಾಲಯ, ಪರಶೋಭ, ಭದ್ರ ಮತ್ತು ತ್ರಿಪದ ಇವು ಇಪ್ಪತ್ತ ನಾಲ್ಕು ವರ್ಣಗಳ ಇಪ್ಪತ್ತ ನಾಲ್ಕು ಶಕ್ತಿಗಳು ಎಂದು ಹೇಳಲಾಗಿದೆ. ಮುನಿಯೇ, ಇದಾದ ಬಳಿಕ ವರ್ಣಗಳ ಯಥಾರ್ಥ ರೂಪದ ಪರಿಚಯ ಮಾಡಿಸುವೆನು. ಸಂಪಿಗೆ, ಅತಸಿ ಪುಷ್ಪ, ಹವಳ, ಸ್ಫಟಿಕ, ಕಮಲ ಪುಷ್ಪ, ಕರುಣಾದಿತ್ಯ, ಶಂಖ, ಚಂದ್ರ, ಕುಂದ ಪುಷ್ಪದಂತೆ ರಕ್ತದಳ ಕಮಲದ ಎಸಳು, ಪದ್ಮರಾಗ, ಇಂದ್ರನೀಲಮಣಿ, ಮತ್ ಮುತ್ತು, ಕುಂಕುಮ, ಕಾಡಿಗೆ, ರಕ್ತಚಂದನ, ವೈಡೂರ್ಯ, ಜೇನು, ಅರಿಶಿಣ, ಕುಂದ ಪುಷ್ಪ, ಹಾಲಿನಂತೆ ಸೂರ್ಯಕಾಂತಮಣಿ, ಸುಖಪುಚ್ಛ, ಕಮಲ, ಕೇದಗೆ, ಮಲ್ಲಿಗೆ, ಕರವೀರ ಪುಷ್ಪದಂತೆ ಕ್ರಮವಾಗಿ ಈ ವರ್ಣಗಳ ಇಪ್ಪತ್ತ ನಾಲ್ಕು ರೂಪಗಳೆಂದು ಹೇಳಲಾಗಿದೆ. ಮುನಿಯೇ, ಹೀಗೆ ಹೇಳಿರುವ ವರ್ಣಗಳ ರೂಪಗಳಲ್ಲಿ ಮಹಾಪಾಪಗಳ ಸಂಹಾರ ಮಾಡುವ ಶಕ್ತಿ ಇದೆ. ಈಗ ಈ ವರ್ಣಗಳ ತತ್ವಗಳನ್ನು ತಿಳಿಸಲಾಗುತ್ತದೆ. ಪೃಥಿವಿ, ಜಲ, ತೇಜ, ವಾಯು, ಆಕಾಶ, ಗಂಧ, ರೂಪ, ರಸ, ಶಬ್ದ, ಸ್ಪರ್ಶ, ಉಪಸ್ಥ, ಪಾಯು, ಪಾದ, ಹಸ್ತ, ವಾಗೀಂದ್ರಿಯ, ನಾಸಿಕ, ಜಿಹ್ವ, ಚಕ್ಷು, ತ್ವಚೆ, ಶ್ರೋತ್ರ ಹಾಗೂ ಪ್ರಾಣ, ಅಪಾನ, ವ್ಯಾನ, ಸಮಾನ ಇವು ವರ್ಣಗಳ ಕ್ರಮವಾಗಿ ಇಪ್ಪತ್ತ ನಾಲ್ಕು ತತ್ವಗಳೆಂದು ಹೇಳಲಾಗಿದೆ. ಈಗ ಕ್ರಮವಾಗಿ ವರ್ಣಗಳ ಮುದ್ರೆಗಳನ್ನು ಹೇಳುವೆನು. ಸುಮುಖ, ಸಂಪುಟ, ವಿತತ, ವಿಸ್ತೃತ, ದ್ವಿಮುಖ, ತ್ರಿಮುಖ, ಚತುರ್ಮುಖ, ಪಂಚಮುಖ, ಷಣ್ಮುಖ, ಅಧೋಮುಖ, ವ್ಯಾಪಕಾಂಜಲಿ, ಶಕಟ, ಯಮಪಾಶ, ಗ್ರಥಿತ, ಸನ್ ಸನ್ಮುಖೋನ್ಮುಖ, ಪ್ರಲಂಬ, ಮುಷ್ಟಿಕ, ಮತ್ಸ್ಯ, ಕೂರ್ಮ, ವರಾಹಕ, ಸಿಂಹಕ್ರಾಂತ, ಮಹಾಕ್ರಾಂತ, ಮುದ್ಗರ, ಪಲ್ಲವ, ಗಾಯತ್ರಿಯ ಇಪ್ಪತ್ತ ನಾಲ್ಕು ವರ್ಣಗಳ ಇವು ಇಪ್ಪತ್ತ ನಾಲ್ಕು ಮುದ್ರೆಗಳಿವೆ. ತ್ರಿಶೂಲ ತ್ರಿಶೂಲ, ಯೋನಿ, ಸುರಭಿ, ಅಕ್ಷಮಾಲ, ಲಿಂಗ ಮತ್ತು ಅಂಬುಜ ಈ ಮಹಾಮುದ್ರೆಗಳು ಸೂರ್ಯಾರೂಪ ಗಾಯತ್ರಿಯ ನಾಲ್ಕನೆಯ ಚರಣದ್ದಾಗಿದೆ. ಮಹಾಮುನೆ, ಗಾಯತ್ರಿಯ ವರ್ಣಗಳ ಈ ಮುದ್ರೆಗಳನ್ನು ನಿನಗೆ ತಿಳಿಸಲಾಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.